ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ನ ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ 26.09.2025 ಶುಕ್ರವಾರದ ದಿನ. ಹಾಗಿದ್ರೆ ಬನ್ನಿ ಇವತ್ತಿನ ದಿವಸ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದನ್ನ ನೋಡೋಣ. ಹಾಗೆ ನಾನು ಮೊದಲೇ ಹೇಳ್ದಾಗೆ ನಿಮ್ಮ ಏನು ವಿಡಿಯೋ ಕೊನೆಯಲ್ಲಿ ನಾನು ನಿಮ್ಗೆ ಇವತ್ತಿನ ದಿವಸ ಯಾವ ಬಣ್ಣನ ಬಟ್ಟೆನ ಧರಿಸ್ಬೇಕು, ಹಾಗೆ ಏನೆಲ್ಲ ಇವತ್ತು ದೇವಿಗೆ ನಾವು ನೈವೇದ್ಯ ಮಾಡ್ಬೇಕು, ಮತ್ತೆ ದೇವಿಗೆ ಏನ್ ಸ್ತೋತ್ರ ಹೇಳ್ಕೋಬೇಕು ಅನ್ನೋ ಎಲ್ಲಾ ಮಾಹಿತಿನೂ ಕೂಡ ನಿಮ್ಗೆ ನಾನು ವಿಡಿಯೋ ಕೊನೆಯಲ್ಲಿ ಕೊಡ್ತೀನಿ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಫಲಾನುಫಲಗಳನ್ನ ನೋಡೋಣ. ಮೇಷ ರಾಶಿಯವರಿಗೆ ಇವತ್ತಿನ ದಿವಸ ಏನಂದ್ರೆ ನಿಮ್ಮ ವ್ಯಾಪಾರದಲ್ಲಿ ಮತ್ತೆ ವ್ಯವಹಾರದಲ್ಲಿ ಸ್ವಲ್ಪ ತೊಡಕುಗಳಾಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಅಂದ್ರೆ ಸ್ವಲ್ಪ ಇವತ್ತು ಒಂದು ಬ್ಯಾಲೆನ್ಸ್ ಆಗಿ ಇರುವಂತ ದಿನ ಆಗಿರೋದಿಲ್ಲ. ಸೊ ನಿಮ್ಗೆ ಕಷ್ಟಗಳೇ ಸ್ವಲ್ಪ ಜಾಸ್ತಿ ಇರುತ್ತೆ, ಮತ್ತೆ ಪ್ರೆಷರ್ ಜಾಸ್ತಿ ಇರುತ್ತೆ. ಇದರಿಂದ ಸ್ವಲ್ಪ ಮನಸ್ಸಲ್ಲಿ ಕೋಪ ಜಾಸ್ತಿ ಆಗೋದು, ಸೊ ಅದನ್ನ ಮನೆಯವ್ರ ಮೇಲೆ ಪ್ರಭಾವ ಬೀರೋದು, ಈ ರೀತಿ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ನೀವು ಸ್ವಲ್ಪ ತಾಳ್ಮೆನ ತಗೊಬೇಕಾಗಿ ಬರುತ್ತೆ, ಕೋಪನ ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇಟ್ಕೊಬೇಕಾಗುತ್ತೆ. ಈ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ರಾಶಿಯವರಿಗೆ ಇದೇ ಜಾಸ್ತಿ ತೋರಿಸ್ತಾ ಇರೋದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ನೀವು ಒಂಚೂರು ಗಮನ ಕೊಡಿ, ಸ್ವಲ್ಪ ಆರೋಗ್ಯದ ಕಡೆನೂ ಗಮನ ಕೊಡಿ. ಮನೆ ಮಂದಿಯ ಒಂದು ಯಶಸ್ಸು ಕೀರ್ತಿನೂ ಕೂಡ ನೀವು ಸ್ವಲ್ಪ ನೋಡ್ಬೇಕಾಗಿ ಬರುತ್ತೆ. ಹಾಗೆ ನೀವು ಯಾವ್ದೋ ಒಂದು ಆಸ್ತಿ ಖರೀದಿ ಮಾಡೋದಾಗಿರ್ಬೋದು ಅಥವಾ ವಾಹನ ಖರೀದಿ ಮಾಡೋದಾಗಿರ್ಬೋದು, ಈ ರೀತಿ ಯೋಗಗಳು ಕೂಡ ಇವತ್ತಿನ ದಿವಸ ನಿಮ್ಗಿದೆ. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಕಾಲ ಕಳಿಬೇಕಾಗಿ ಬರುತ್ತೆ. ಏನಕ್ಕೆ ಅಂತಂದ್ರೆ ಯಾವ್ದೋ ಒಂದು ದುಡ್ಡಿನ ವ್ಯವಹಾರನ ಇವತ್ತಿನ ದಿವಸ ನೀವು ಮಾಡಕ್ ಹೋಗ್ತಾ ಇದ್ದೀರಾ. ಸೊ ಆ ವ್ಯವಹಾರದಲ್ಲಿ ತುಂಬಾ ಎಚ್ಚರಿಕೆ ವಹಿಸ್ಬೇಕಾಗಿ ಬರುತ್ತೆ. ಸೊ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಿಮ್ಗೆ ಹಣದ ಒಂದು ಏನು ಕೆಟ್ಟ ಪರಿಸ್ಥಿತಿಗೆ ಹೋಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು ಏನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಕೆಲಸ ಮಾಡೋದು ಒಳ್ಳೇದು. ಮಿಥುನ ರಾಶಿಯವರು ಇವತ್ತಿನ ದಿವಸ ನಿಮ್ಮ ಒಂದು ಟ್ಯಾಲೆಂಟ್ ನ ತೋರ್ಸ್ಕೊಳ್ಳುವಂತ ಒಂದು ದಿನ ಅಂತಾನೆ ಹೇಳ್ಬೋದು. ಅಥವಾ ನೀವೇನಾದ್ರೂ ನಿಮ್ಮ ಒಂದು ಟ್ಯಾಲೆಂಟ್ ನ ಉಪಯೋಗಿಸಿ ಏನಾದ್ರು ಒಂದು ಕೆಲಸ ಮಾಡಿದೀರಾ ಅಂತಂದ್ರೆ ಅದು ಸಕ್ಸಸ್ ಆಗುವಂತ ದಿನ ಕೂಡ ಇದಾಗಿರುತ್ತೆ. ಸೊ ಒಟ್ಟಾರೆಯಾಗಿ ಇವತ್ತಿನ ದಿವಸ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ಅನ್ಕೊಂಡಿರುವಂತ ಕೆಲಸಗಳು ಖಂಡಿತವಾಗ್ಲೂ ಕೈಗೂಡ್ತಾ ಇದೆ. ಹಾಗೆ ನಿಮ್ಮ ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಅದನ್ನೊಂಚೂರು ಗಮನ ಇಟ್ಕೊಂಡ್ರೆ ಇವತ್ತಿನ ದಿವಸ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಒಂದು ಏರುಪೇರುಗಳಾಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಮನೆಯಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳಾಗೋದು ಅಥವಾ ಏನಾದ್ರು ಸಣ್ಣ ಪುಟ್ಟ ಜಗಳಗಳಾಗೋದು ಈ ರೀತಿಯೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಸ್ವಲ್ಪ ನಿಮ್ಮ ಮೂಡ್ ಸ್ವಿಂಗ್ ಆಗುವಂತದ್ದು, ಸ್ವಲ್ಪ ಮನಸ್ಥಿತಿ ಬೇಜಾರ್ ಮಾಡ್ಕೊಳ್ಳೋದು ಈ ರೀತಿಯೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ನಿಮ್ಮ ಆರೋಗ್ಯದ ಕಡೆನೂ ಸ್ವಲ್ಪ ಇವತ್ತಿನ ದಿವಸ ಗಮನ ಕೊಡ್ಬೇಕಾಗಿ ಬರುತ್ತೆ. ಸೊ ಇದನ್ನೆಲ್ಲ ನೀವು ಅವಾಯ್ಡ್ ಮಾಡಕ್ಕೆ ಸ್ವಲ್ಪ ಧ್ಯಾನ ಮಾಡಿ, ಏನಾದ್ರು ಒಂದ್ ಕೆಲ್ಸಕ್ಕೆ ಹೋಗ್ತಿದ್ದೀರಾ ಅಂದ್ರೆ ಸ್ವಲ್ಪ ಒಂದ್ 5 ನಿಮಿಷ ಮೆಡಿಟೇಷನ್ ಮಾಡಿ ಈಚೆ ಕಡೆ ಹೋಗೋದ್ರಿಂದ ಬರುವಂತ ನೆಗೆಟಿವಿಟಿನ ತಪ್ಪಿಸ್ಕೋಬಹುದು ನೀವು. ಏನಂದ್ರೆ ನಿಮ್ಮ ವ್ಯಾಪಾರದಲ್ಲಿ ಮತ್ತೆ ವ್ಯವಹಾರದಲ್ಲಿ ಸ್ವಲ್ಪ ತೊಡಕುಗಳಾಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಹಣದ ಒಂದು ಏನು ಕೆಟ್ಟ ಪರಿಸ್ಥಿತಿಗೆ ಹೋಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು ಏನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಕೆಲಸ ಮಾಡೋದು ಒಳ್ಳೇದು. ಸರಿ, ಹಾಗೆ ನೀವು ಮಾಡ್ತಿರುವಂತ ಕೆಲಸಗಳಿಗೆ ಒಂದು ಪ್ರಶಂಸೆ ಸಿಗ್ತಾ ಇದೆ. ಸೊ ಅದರಿಂದ ನಿಮ್ಗೆ ಕೆಲವೊಂದು ಆಶೀರ್ವಾದ ಕೂಡ ದೇವರಿಂದ ನಿಮ್ಗೆ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಕೂಡ ಸಿಗ್ತಾ ಇದೆ. ಸೊ ಖುಷಿ ಪಡುವಂತ ವಿಷಯನೇ ಅಲ್ವಾ? ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋಂತ ಕೆಲಸದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡ್ಬೇಕಾಗಿ ಬರುತ್ತೆ. ಯಾಕೆಂದ್ರೆ ನೀವು ಮಾಡುವಂತ ಒಂದು ಸಣ್ಣ ಪುಟ್ಟ ಏನು ಮಿಸ್ಟೇಕ್ಸ್ ಕೂಡ ದೊಡ್ಡದಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ, ಯಾಕಂದ್ರೆ ಅದರಿಂದ ಬರುವಂತ ನೆಗೆಟಿವಿಟಿನ ನೀವು ಇವತ್ತು ತಪ್ಪಿಸ್ಬೋದು. ಸೊ ಕೆಲ್ಸದ ಕಡೆ ಗಮನ ಕೊಡೋದೇ ಇವತ್ತಿನ ಒಂದು ಟಾಸ್ಕ್ ಆಗಿರುತ್ತೆ ನಿಮ್ಗೆ. ಇನ್ನು ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ಏನು ಮಾಡ್ತಿರೋ ಕೆಲಸದಲ್ಲಿ ಕೆಲವೊಂದು ಯಶಸ್ಸು ಸಿಗ್ತಾ ಇದೆ, ಕೆಲವೊಂದ್ ಕಡೆ ಏನು ಕೆಲಸದಲ್ಲಿ ತೊಂದ್ರೆನೂ ಕೂಡ ಆಗ್ತದೆ. ಅಂದ್ರೆ 50-50 ಇರುತ್ತೆ. ಸೊ ಹಾಗಾಗಿ ನೀವು ಎಲ್ಲಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗಿ ಬರುತ್ತೆ. ನೆಗೆಟಿವಿಟಿ ಬಂದ್ರೆ ಈಸಿಯಾಗಿ ತಗೋಬೇಕು, ಪಾಸಿಟಿವಿಟಿ ಬಂದ್ರೆ ಅಷ್ಟೇ ಈಸಿಯಾಗಿ ತಗೋಬೇಕಾಗಿ ಬರುತ್ತೆ. ಹಾಗೆ ಮನೆಯಲ್ಲೂ ಕೂಡ ಕೆಲವು ವಾತಾವರಣ ಸ್ವಲ್ಪ ಒಂಚೂರು ತೊಂದರೆಯಿಂದ ಕೂಡಿರುತ್ತೆ, ಅಥವಾ ಮನೆಯಲ್ಲಿ ಏನೋ ಸಂಗಾತಿಯಿಂದ ಸ್ವಲ್ಪ ಮಾತುಗಳು ಬರುವಂತದ್ದು ಈ ರೀತಿಯಲ್ಲಿ ಆಗೋ ಚಾನ್ಸಸ್ ಇರುತ್ತೆ. ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಕೊಂಡು ಸ್ವಲ್ಪ ನೀವು ಆಡೋ ಮಾತನ್ನ ಸ್ವಲ್ಪ ತಾಳ್ಮೆಯಿಂದ ಆಡೋದ್ರಿಂದ ಬರೋ ನೆಗೆಟಿವಿಟಿನೆಲ್ಲ ನೀವು ತಪ್ಪಿಸಬಹುದು. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ನಿರ್ಧಾರಗಳಲ್ಲಿ ಒಂದು ದೃಢತೆ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವೇನೇ ಒಂದ್ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರು ಒಂದು ಕಾನ್ಫಿಡೆಂಟ್ ಇಂದ ಕೆಲಸ ಮಾಡ್ತೀರಾ. ಸೊ ಅದರಿಂದ ನಿಮ್ಗೆ ಯಶಸ್ಸು ಕೂಡ ಆಗ್ತಾ ಇದೆ. ಸೊ ಅದೊಂದು ಖುಷಿ ಪಡುವಂತ ವಿಷಯ. ಹಾಗೆ ನಿಮ್ಮ ಆರೋಗ್ಯದ ಕಡೆ ಇವತ್ತೊಂದ್ ಸ್ವಲ್ಪ ಗಮನ ಕೊಟ್ಬಿಟ್ರೆ ಇವತ್ತಿನ ದಿವಸ ನಿಮ್ಗೆ ಉತ್ತಮವಾಗಿರುತ್ತೆ. ಇನ್ನು ಧನುಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಗೆ ಯಾವ್ದೋ ಒಂದು ಪ್ರಯಾಣ ಬರ್ತಾ ಇದೆ. ಆ ಪ್ರಯಾಣ ಮಾಡೋದ್ರಿಂದ ನಿಮ್ಗೆ ಒಂದು ಒಳ್ಳೇದಾಗ್ತಾ ಇದೆ. ಹಾಗೆ ಹೊಸ ಹೊಸ ಸ್ನೇಹಿತರ ಪರಿಚಯ ನಿಮ್ಗೆ ಆಗ್ತಾ ಇದೆ, ಅದರಿಂದನೂ ಕೂಡ ನಿಮ್ಗೆ ಒಂದು ಉಪಯೋಗ ಆಗ್ತಾ ಇದೆ. ಹಾಗೆ ನೀವು ಮಾಡ್ತಿರುವಂತ ಕೆಲಸಗಳಿಗೆ ಒಂದು ಪ್ರಶಂಸೆ ಸಿಗ್ತಾ ಇದೆ. ಸೊ ಅದರಿಂದ ನಿಮ್ಗೆ ಕೆಲವೊಂದು ಆಶೀರ್ವಾದ ಕೂಡ ದೇವರಿಂದ ನಿಮ್ಗೆ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಕೂಡ ಸಿಗ್ತಾ ಇದೆ. ಸೊ ಖುಷಿ ಪಡುವಂತ ವಿಷಯನೇ ಅಲ್ವಾ? ಮಕರ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಜವಾಬ್ದಾರಿಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಹಾಗೆ ಮಾಡ್ತಿರುವಂತ ಕೆಲಸದಲ್ಲಿ ಕೆಲವು ಯಶಸ್ಸು ಕೂಡ ನಿಮ್ಗೆ ಚೆನ್ನಾಗಿ ಸಿಗ್ತಾ ಇದೆ. ಸೊ ಅದು ಖುಷಿ ಪಡುವಂತ ವಿಷಯ ಅಲ್ವಾ? ಹಾಗೆ ಏನು ನಿಮ್ಗೆ ಜವಾಬ್ದಾರಿ ಜಾಸ್ತಿ ಆಗ್ತಿದೆ ಅಂದ್ರೆ ಹೊಸ ಹೊಸ ಅವಕಾಶಗಳು ನಿಮ್ಮನ್ನ ಹುಡ್ಕೊಂಡ್ ಬರ್ತಾ ಇದೆ. ಆದ್ರೆ ಅದನ್ನ ನೀವು ತಗೋಬೇಕಾಗತ್ತೆ, ಅದನ್ನ ನೀವು ಮಾಡ್ಬೇಕಾಗತ್ತೆ. ಅವಕಾಶ ಬಂದಿದ್ದನ್ನೆಲ್ಲ ಹೋದ್ರೆ ಹೋಗ್ಲಿ, ಅಯ್ಯೋ ನೆಕ್ಸ್ಟ್ ಟೈಮ್ ನೋಡೋಣ ಅಂತ ನೀವೇಂದ್ರೆ ಬಿಟ್ರೆ, ಸದುಪಯೋಗ ಪಡಿಸ್ಕೊಳ್ದಿರ ಹೋದ್ರೆ ಅದರಿಂದ ನಿಮ್ಗೆ ಲಾಸಸ್ ಆಗುತ್ತೆ. ಸೊ ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಏನೇ ಅವಕಾಶ ಬಂದ್ರೆ ಅದನ್ನ ತಗೊಳ್ಳಿ, ಕೂತ್ಕೊಂಡು ಯೋಚನೆ ಮಾಡಿ ಕೆಲ್ಸನ ಮಾಡಿ, ಅದರಿಂದ ನೀವು ಉಪಯೋಗನ ಮಾಡ್ಕೋಬಹುದು. ಇನ್ನು ಕುಂಭರಾಶಿಯವರಿಗೆ ನೀವು ಮಾಡ್ತಿರುವಂತ ಎಲ್ಲಾ ಕೆಲಸದಲ್ಲೂ ಕೂಡ ಯಶಸ್ಸು ಸಿಗ್ತಾ ಇದೆ. ಹೊಸ ಹೊಸ ಯೋಜನೆಗಳನ್ನ ಮಾಡ್ತಾ ಇದ್ದೀರಾ, ಹೊಸ ಹೊಸ ಅವಕಾಶಗಳು ನಿಮ್ಗೆ ಕೂಡಿ ಬರ್ತಾ ಇದೆ. ಸೊ ಹಣಕಾಸಿನ ವಿಷಯದಲ್ಲಿ ನಿಮ್ಗೆ ಯಾವುದೇ ಒಂದು ತೊಂದರೆಗಳು ಇರೋದಿಲ್ಲ. ಆದ್ರೆ ಆರೋಗ್ಯದ ಕಡೆ ಮಾತ್ರ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗಿ ಬರುತ್ತೆ. ಕುಟುಂಬದ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಅಂದ್ರೆ ಕುಟುಂಬಸ್ಥರ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಮೀನ ರಾಶಿಯವರಿಗೆ ಇವತ್ತಿನ ದಿವಸ ಏನು ನಿಮ್ಮ ಭಾವನಾತ್ಮಕವಾದ ದಿನ ಅಂತಾನೆ ಹೇಳ್ಬೋದು. ಅಂದ್ರೆ ಏನೋ ಸ್ವಲ್ಪ ಆಲೋಚನೆ ಮಾಡುವಂತದ್ದು, ಯಾರೋ ಏನೋ ಬಂದ್ ಹೇಳಿರ್ತಾರೆ, ಅದನ್ನೇ ತಲೆಯಲ್ಲಿ ಹಾಕೊಂಡು ಅಯ್ಯೋ ಈ ತರ ಆಯ್ತಲ್ಲ ಅಂತ ಯೋಚನೆ ಮಾಡೋದು, ಆ ರೀತಿ ಒಂದ್ ದಿನ ಆಗಿರುತ್ತೆ. ಸೊ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡ್ದಿರಾ ಏನು ಖುಷಿಯಿಂದ ಸಂತೋಷದಿಂದ ಹ್ಯಾಪಿಯಾಗಿ ಕಾಲ ಕಳೀರಿ ಅಂತ ಅಷ್ಟೇ ನಾನು ನಿಮ್ಗೆ ಹೇಳ್ತೀನಿ. ಯಾಕೆ ಅಂತಂದ್ರೆ ಯಾರೋ ಏನೋ ಹೇಳ್ತಾರೆ ಅನ್ನೋದು ಆಲೋಚನೆ ಮಾಡ್ಕೊಂಡು ನಿಮ್ಮ ಸಮಯನೇ ವ್ಯರ್ಥ ಆಗುತ್ತೆ ಅಲ್ವಾ? ಇವತ್ತಿನ ದಿವಸ ನೀವು ಮನ್ಸಾರೆ ನಿಮ್ಮ ಒಂದು 10 ನಿಮಿಷ ಕುತ್ಕೊಂಡು ಧ್ಯಾನ ಮಾಡೋದ್ರಿಂದ ಬರೋ ನೆಗೆಟಿವಿಟಿನ ನೀವು ತಪ್ಪಿಸ್ಬೋದು. ಹಾಗೆ ನಿಮ್ಗೆ ನಾನು ಮೊದ್ಲೇ ಹೇಳಿದ್ದೆ, ವಿಡಿಯೋ ಕೊನೆಯಲ್ಲಿ ನಾನು ನಿಮ್ಗೆ ಇವತ್ತಿನ ದಿವಸ ಯಾವ ದೇವಿನ ಆರಾಧನೆ ಮಾಡ್ಬೇಕು, ಏನೆಲ್ಲ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ಅಂತ. ಸೊ ಇವತ್ತಿನ ದಿವಸ ನಾವು ಸ್ಕಂದ ಮಾತಾ ಅನ್ನೋ ದೇವಿನ ನಾವು ಪೂಜೆ ಮಾಡ್ತಾ ಇದೀವಿ. ಹಾಗೆ ಇವತ್ತು ನಾವು ಬಳಸ್ತಿರೋಂತ ಬಣ್ಣ ಬಂದು ಹಸಿರು ಬಣ್ಣ. ಹಸಿರು ಬಣ್ಣದ ಬಟ್ಟೆನ ನಾವು ಹಾಕೊಂಡು ದೇವಿಗೆ ನಾವು ಪೂಜೆ ಮಾಡ್ಬೇಕಾಗತ್ತೆ. ದೇವಿಗೆ ಯಾವ್ದು ಏನ್ ನೈವೇದ್ಯ ಮಾಡ್ಬೇಕು ಅಂದ್ರೆ ಬಾಳೆಹಣ್ಣನ್ನ ನೈವೇದ್ಯ ಮಾಡ್ಬೇಕಾಗಿ ಬರುತ್ತೆ. ಹಾಗೆ ದೇವಿಗೆ ಇವತ್ತು ನಾವು ಪಠಿಸ್ಬೇಕಾಗಿರುವಂತ ಮಂತ್ರ ಬಂದು ಓಂ ಸ್ಕಂದ ಮಾತಾ ಯೈ ನಮಃ ಅನ್ನುವಂತ ಮಂತ್ರನ ದೇವಿಗೆ ನಾವು ಹೇಳ್ಬೇಕಾಗತ್ತೆ. ಸೊ ಇದರಿಂದ ನಮ್ಗೆ ಏನ್ ಲಭಿಸುತ್ತೆ ಅಂತಂದ್ರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಕ್ಕತ್ತೆ, ಶಾಂತಿ ಸಿಕ್ಕತ್ತೆ, ಹಾಗೆ ನಮ್ಮ ಜೀವನದಲ್ಲಿ ಸಮೃದ್ಧಿ ಸಿಕ್ಕತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಮನೆ ಮಕ್ಕಳ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯ ಅಭಿವೃದ್ಧಿ ಆಗತ್ತೆ, ಮನೆ ಎಲ್ಲಾರ್ಗೂ ಕೂಡ ಒಂದು ಒಳ್ಳೆ ಆರೋಗ್ಯ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊಂತ ಈ ಮುಖಾಂತರ ಇವತ್ತಿನ ಒಂದು ಏನು ದ್ವಾದಶ ರಾಶಿಗಳ ಫಲಾನುಫಲಗಳು ಈ ರೀತಿ ಇರುತ್ತೆ. ಹಾಗೆ ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.